ನಮಸ್ಕಾರ ವೀಕ್ಷಕರೇ, ಬಹಳ ದಿನಗಳ ನಂತರ Chitraloka dot com YouTube ಚಾನಲ್ಗೆ ನಿಮ್ಮನ್ನೆಲ್ಲ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ವೀರೇಶಂಗೆ ಬಹಳ ದಿನ ಆಯಿತು ನನ್ನ ಒಂದು ವಿಡಿಯೋ ಮಾಡಿ, ಬಹುಶಃ ಒಂದು ಆರು ತಿಂಗಳಿನ ಒಂದು ವರ್ಷನೇ ಆಗೋಗಿದೆ ಅಂತ ಅನ್ಸುತ್ತೆ. ವೈಷ್ಣವಿ ವೈಭವಿ ಥಿಯೇಟರ್ ಮಾಡಿದ್ಮೇಲೆ ಯಾವುದೂ ಮಾಡಿಲ್ಲ. ಮತ್ತು ವಿಶೇಷವಾಗಿ ನಾವು ಇಲ್ಲಿ ನಿಂತಿರೋ ಜಾಗ ನಿಮಗೆ ಬಹಳ ವಿಶಿಷ್ಟವಾಗಿ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ.
ಪದ್ಮ ನಮಸ್ತೆ ಬಮ್ಮ.
ಇದು ನಮ್ಮ ನನ್ನ ತೋಟ, ನೀವು ನೋಡಿದ್ದೀರಾ ಇದೇ ಚಾನಲಲ್ಲಿ, ಚಿತ್ರಲೋಕದಲ್ಲಿ. ನನ್ನ ಬಿಲ್ವ ಫಾರ್ಮ್ ಏನಿದೆ ಇಲ್ಲಿ ನಾನು ನಿಂತಿರೋ ಜಾಗಕ್ಕೆ ಎಡಗೈ ಎಡಬಗಿ ಎಡಬದಿಗೆ ಬರುತ್ತೆ. ಇಲ್ಲಿ ಪಕ್ಕದಲ್ಲಿ ಬಂಡೆ ಮೇಲೆ ನಾವು ನಿಂತಿದ್ದೀವಿ. ಒಂದು ವಿಶಿಷ್ಟವಾದ ಒಂದು ಧಾರ್ಮಿಕ ಸ್ಥಳ ಇದು. ಈ ಧಾರ್ಮಿಕ ಸ್ಥಳನ ಇವತ್ತು ಯಾಕೆ ಇವತ್ತೇ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ಇವತ್ತು ಹೇಳಿ ಕೇಳಿ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ನರಸಿಂಹ ಜಯಂತಿ. ಈ ನರಸಿಂಹದೇವರು ಬೆಂಗಳೂರು ಭೂ ಪ್ರಹ್ಲಾದನಿಗೆ ವರ ಕೊಡೋದಕ್ಕೋಸ್ಕರ ಈ ಭೂಮಿಗೆ ಬಂದಂಥ ದಿನ. ಹಿರ ಹಿರಣ್ಯಕಶಿಪುವಿನ ಹೊಟ್ಟೆ ಬಗ್ದು ಆ ಕರಳುಗಳನ್ನೆಲ್ಲ ಮಾಲೆ ಹಾಕ್ಕೊಂಡು ಆಮೇಲೆ ಪ್ರಸನ್ನವದನ್ನಾಗಿ ಯೋಗದಲ್ಲಿ ಕೂತ್ಕೊಂಡು ಯೋಗ ನರಸಿಂಹನಾಗಿ ಇಲ್ಲಿರೋ ಮೂಲವಾಗಿ ಉದ್ಭವ ಶಿಲೆ ಏನಿದೆ ಅಲ್ಲ, ಆ ಒಂದು ಕಂಬದ ರೂಪದಲ್ಲಿದೆ. ಉಗ್ರ ಪ್ರಚಂಡ ನರಸಿಂಹ ದೇವಸ್ಥಾನ ಅಂತ ಈ ಜಾಗಕ್ಕೆ ಹೆಸರು. ಇದನ್ನ ಇನ್ನು ಮುಂದೆ ಇದರ ಬಗ್ಗೆ ವಿವರಗಳನ್ನ ಇಲ್ಲಿನ ಅರ್ಚ ಪ್ರಧಾನ ಅರ್ಚಕರಾದಂಥ ಶ್ರೀ ಮುರಳಿ ಅವರು ಹೇಳ್ತಾರೆ. ಬನ್ನಿ ಗುರುಗಳೇ, ನಮಸ್ಕಾರ. ಅವರು ಮುರಳಿ ಅಂತ.
ನಮಸ್ಕಾರ.
ಏನು ಇವತ್ತು ಈ ಜಾಗದ ವಿಶೇಷ ಏನು? ಇವತ್ತಂತೂ ನರಸಿಂಹ ಜಯಂತಿ, ಎಲ್ಲ ಕಡೆ ನರಸಿಂಹಸ್ವಾಮಿ ದೇವಸ್ಥಾನಗಳಲ್ಲಿ, ವೆಂಕಟೇಶ್ವರ ದೇವಸ್ಥಾನಗಳಲ್ಲಿ ಬಹಳ ವಿಶಿಷ್ಟವಾಗಿ ಆ ದಿನಪೂರ್ತಿ ಪೂಜೆ ಪುರಸ್ಕಾರಗಳು ನಡೆಯುತ್ತೆ.
ಹೌದೌದು,
ಸೊ ಇಲ್ಲಿನ ವಿಶೇಷ ಏನು, ಈ ಊರಿನ ವಿಶೇಷ ಏನು? ನಾನು ಬಂದು ನಾಲ್ಕು ವರ್ಷ ಆಯ್ತು ಈ ಊರಿಗೆ. ನನಗೆ ಐತಿಹ್ಯವಾಗಿ ಏನೂ ಗೊತ್ತಿಲ್ಲ. ಸೊ ಬಂದಾಗಿಂದ ನಾನು ದೇವಸ್ಥಾನಕ್ಕೆ ಬರ್ತೀನಿ, ಹೋಗ್ತೀನಿ.
ಹ್ಮ್
ಆ ನನಗೂ ಕೆಲವು ಸತಿ ನನ್ನ ಮನಸ್ಸಲ್ಲಿ ಅನ್ಕೊಂಡಿದ್ದು ನಡೆದಿದೆ ಇಲ್ಲಿ. ನಾನು ಅನ್ಕೊಂಡಿದ್ದು ಇದರ ಆ ನಿಜವಾದ ಹೆಸರು ಏನಾದ್ರು ಇದೆಯಾ, ಬೇರೆ ಹೆಸರು ಇಲ್ಲ ಗೊಲ್ಲರದೊಡ್ಡಿ ನರಸಿಂಹ ದೇವಸ್ಥಾನ, ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ ಅಷ್ಟೇ.
ತಿಳಿಸ್ಕೊಡ್ತೀನಿ ಸರ್. ಇದು ಬಂದು ಉಗ್ರ ಪ್ರಚಂಡ ನರಸಿಂಹಸ್ವಾಮಿ ಅಂತ ದೇವತೆಗಳು ಪೂಜೆ ಮಾಡ್ತಿದ್ದಂಥ ಕಾಲದಲ್ಲಿ ಪ್ರತಿಷ್ಠಾಪನೆ, ಬೈಲಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದು ಬೆಟ್ಟದ ಮೇಲೆ. ಅದಾದ್ಮೇಲೆ ಪಂಚ ಋಷಿಗಳು ಅಂತ ಐದು ಜನ ಋಷಿಗಳು ಪೂಜೆ ಮಾಡಿರುವಂತಹ ಸ್ಥಾನ ಇದು. ಅದಾದ್ಮೇಲೆ ನಾನು ಹದಿನೆಂಟನೇ ತಲೆಮಾರು, ನಮ್ಮ ತಲೆಮಾರು ಬಂದು ಈಗ ನಾನು ಹದಿನೆಂಟನೇ ತಲೆಮಾರವನು. ಅವಾಗಲಿಂದನೂ ಪೂಜೆ ನಡೀತಾ ಇದೆ. ಇಲ್ಲಿ ಅಕಸ್ಮಾತ್ ನಾವು ಪೂಜೆ ಮಾಡಲಿಲ್ಲ ಅಂದ್ರೂ ಬೆಳಗ್ಗೆ ಟೈಮು ಋಷಿಮುನಿಗಳು ಪೂಜೆ ಮಾಡುವಂಥ ಶಬ್ದಗಳನ್ನ ಇಲ್ಲಿ ನಾವು ಕೇಳಿಸ್ಕೋಬೋದು ಬೆಳಗಿನ ಜಾವ.
ಎಷ್ಟು ವರ್ಷ ಹಳೆ
ಸರ್, ನಂದು ಹದಿನೆಂಟನೇ ತಲೆಮಾರು.
ಈ ದೇವಸ್ಥಾನಕ್ಕೆ
ಅಂದ್ರೆ ಅದು ಸಾವಿರಾರು ವರ್ಷ ಆಗಿದೆ. ಹೆಚ್ಚು ಕಡಿಮೆ ಒಂದು ನಾ ದೇವತೆಗಳು ಪೂಜೆ ಮಾಡ್ತಿದ್ದಂಥ ಕಾಲ ಅಂದ್ರೆ ನಮಗೂ ಲೆಕ್ಕ ಹಾಕೋಕೆ ಕಷ್ಟ. ಇಲ್ಲಿ ಶಾಸ್ತ್ರ
ಹದಿನೆಂಟನೇ ತಲೆಮಾರು ಅಂದ್ರೆ ಹದಿನೆಂಟನೇ ಶತಮಾನ, ಹದಿನೆಂಟು ವರ್ಷ ಆಯ್ತು, ಸಾವಿರದ ಎಂಟುನೂರು ವರ್ಷ ಆಯ್ತು.
ನಾನು ಹದಿನೆಂಟನೇ ತಲೆಮಾರು. ಅದಾದ್ಮೇಲೆ ಪಂಚ ಋಷಿಗಳು ಮಾಡಿದ್ದಾರೆ. ಅಕಸ್ಮಾತ್ ಈಗ ನಾವು ಪೂಜೆ ಮಾಡಲಿಲ್ಲ ಅಂದ್ರೂ, ಗ್ರಾಮದಲ್ಲಿ ಯಾರು ಅರ್ಚಕರುಗಳು ಯಾರು ಇರಲಿಲ್ಲ ಅಂದ್ರೆ, ಯಾರು ಪೂಜೆ ಮಾಡಲಿಲ್ಲ ಅಂದ್ರೂ ಬೆಳಿಗ್ಗೆ ಟೈಮು ಪೂಜೆ ಮಾಡುವಂಥ ಶಬ್ದ ಇಲ್ಲಿ ಕೇಳಿ ಬರುತ್ತೆ ಸ್ವಾಮಿಗೆ.
ಏನ್ ಶಬ್ದ ಬರುತ್ತೆ?
ಗಂಟೆ ಶಬ್ದ, ತಟ್ಟೆ ಶಬ್ದಗಳು ಎಲ್ಲ ಬರ್ತವೆ. ಆಮೇಲೆ ಇದೆಲ್ಲ ಋಷಿಮುನಿಗಳು ಓಡಾಡುವಂಥ ಜಾಗ. ಇದು ತುಂಬಾ ಜನ ಬಂದಿದ್ದಾರೆ. ಏನಕ್ಕೆ ಸಂತಾನ ಫಲ ಬಂದಿದ್ದಾರೆ, ಮದುವೆ ಇದಕ್ಕೆ ಬಂದಿದ್ದಾರೆ, ಕಷ್ಟ ಕಾರ್ಪಣ್ಯಗಳು ಬಂದಿದ್ದಾರೆ. ಎಲ್ಲರಿಗೂ ಬಂದವರಿಗೆಲ್ಲ ತುಂಬಾ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಇದು ಬಂದು ಉಗ್ರ ಪ್ರಚಂಡ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಆ ಕಡೆ ಸಾವಂದಿ ದುರ್ಗ ಅಂತ ಇದೆ. ಅದು ಸಾವನ ದುರ್ಗ ಅಲ್ಲ, ಸಾವಂದಿ ದುರ್ಗ. ಪಕ್ಕದಲ್ಲಿ ಹನುಮ ದುರ್ಗ ಇದೆ. ಅಂದ್ರೆ ಹಂಪಿ ಹತ್ರ ಹನುಮ ಜ ಇದು ಇದೆಯಲ್ಲ, ಆ ಥರದ್ದೇ ಕ್ಷೇತ್ರ ಇದು ಅಂಜನಾದ್ರಿ ಬೆಟ್ಟ ಥರನೇ ತುಂಬಾ ಪುಣ್ಯವಾದ ಸ್ಥಳ.
ಅಂಜನಾದ್ರಿ ಬೆಟ್ಟ.
ಆ ಅದಾದ್ಮೇಲೆ ವೀರಭದ್ರನ ದುರ್ಗ ಇದೆ. ಇದು ಒಂದು ದುರ್ಗ. ಇದ್ರ ಮುಂಚೆ ಅಲ್ಲಿ ಸಂಕಲಾಪುರ ಅಂತ ಇತ್ತು ದೇವಸ್ಥಾನದ ಎದುರುಗಡೆ, ಅದೇನೋ ನಾಶ ಆಗಿದೆ. ಅದಾದ್ಮೇಲೆ ರಾಜ ದುರ್ಗಾಪುರ ಅಂತ ಇಲ್ಲಾಗಿದೆ, ಅದು ನಾಶ ಆಗಿ ಇದು ಮೂರನೇ ಗ್ರಾಮ ದೊಡ್ಡಸೂಲ್ಕೆರೆ ಅಂತ. ಇದು ಪೂಜೆಗಳು ಹಿಂಗೆ ನಡ್ಕೊಂಡು ಹೋಗ್ತಾ ಇದಾವೆ. ಭಕ್ತಾದಿಗಳು ಬರೋ ಭಕ್ತಾದಿಗಳು ಎಲ್ಲ ಒಳ್ಳೇದಾಗ್ತಾ ಇದೆ. ಇಲ್ಲಿ ಪ್ರತಿಯೊಂದು ಕಲ್ಲು ಕಲ್ಲಲ್ಲೂ ಕೂಡ ಋಷಿಮುನಿಗಳಿದ್ದಾರೆ ಅಂತ ಅಷ್ಟಮಂಗಳ ಪ್ರಶ್ನೆ ಹಾಕಿದಾಗ ಪ್ರತಿಯೊಬ್ಬರು ಹೇಳುವಂತ ಸ್ಥಳ. ಆಮೇಲೆ ಮಾತಾಡೋ ನರಸಿಂಹ, ಯಾರಿಗಾದ್ರೂ ಅನುಮಾನ ಇದ್ದು ಹರಕೆ ಕಟ್ಬಿಟ್ಟು ಹೋದ್ರೆ ಕನ್ಸಲೋಗಿ ಮಾತಾಡ್ತಾರೆ. ಇಲ್ಲ ಅರ್ಚಕ ರೂಪದಲ್ಲಿ ಬರ್ಬೋದು, ಬೇರೆ ರೂಪದಲ್ಲಿ ಅವ್ರ ಪುಣ್ಯ ಜಾಸ್ತಿ ಇದ್ರೆ ನಿಜ ರೂಪನೇ ಕೊಡ್ಬೋದು. ಇಲ್ಲ ಕಂಬದ ರೂಪ ಸ್ವಾಮಿ ಏನಿದ್ದಾರೆ ಆ ರೂಪದಲ್ಲಿ ಹೋಗಿ ಇದು ಮಾಡ್ಬೋದು. ಅದನ್ನ ನಾನು ಹೇಳಿದ್ದಲ್ಲ, ಸ್ವಾಮಿ ಹೇಳೋದು. ಇದು ಆಧ್ಯಾತ್ಮಿಕವಾಗಿ ಯಾರು ಇರ್ತಾರೋ ಅವ್ರಿಗೆ ಬೇಗ ಅರ್ಥ ಆಗ್ಬಿಡುತ್ತೆ ಈ ಜಾಗ. ಆಧ್ಯಾತ್ಮದಲ್ಲಿ ಇಲ್ಲ ಜಪಾತಪ ಯಾರು ಇಲ್ಲ ಅಂದ್ರೆ ಅದು ಬೇಗ ಅರ್ಥ ಆಗಲ್ಲ. ಒಟ್ಟಿನ ಬರೋವಂಥ ಭಕ್ತಾದಿಗಳಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ
ಆಮೇಲೆ ಇಲ್ಲೇನೋ ಒಂದು ಸಣ್ಣದಾಗಿ ಗೂಡು ಕಟ್ಟಿದ್ದೀರ ಅಲ್ಲಿ ಏನೋ.
ಸರ್. ಅದು ಭೂತರಾಜರು ಅಂತ, ಅದು ಮುನೇಶ್ವರ ಅಂತ.
ಹಾ, ಓಕೆ,
ಆ ಇವ್ರಿಗೆ ಬ ಇಲ್ಲಿ ಬ ಇವ್ರಿಗೆ ಊಟ ಗೀಟ ಅಂತ ಕೊಡ್ತಾರೆ ನೋಡಿ ಭೂತರಾಜರಿಗಿಂತ, ಮರಿ ಕಡ್ದು ಕೋಳಿ ಕುಯ್ದೆಲ್ಲ, ಅದನ್ನ ಇಲ್ಲಿ ಇದು ಮಾಡ್ತಾರೆ.
ಹೌದು, ಹಾ,
ಅಲ್ಲಿ ಮುನೇಶ್ವರಿಗೆ ಎಡೆ ಇಡ್ತಾರೆ.
ಹೌದು.
ತುಂಬಾ ಪುರಾತನ ಕಾಲದ್ದು.
ಅಲ್ಲಿ ಇಲ್ಲಿ ಮಾಂಸ ಮಾಂಸಾಹಾರಿ ಅಡಿಗೆನೂ ನಡೆಯುತ್ತೆ ಅಲ್ಲಿ.
ಇಲ್ಲಿರೋ ಶಾ ಆ ನಡೆಯುತ್ತೆ.
ಅಂದ್ರೆ ಮೇಲ್ಗಡೆ ನೈವೇದ್ಯ ಹಾಕ್ತಾರ?
ಇಲ್ಲ ಇಲ್ಲ, ಅಲ್ಲಿ ಸಿಹಿ ಮಾತ್ರ, ಮೇಲಕ್ಕೆ ಹೋಗಂಗೆ ಇಲ್ಲ ಅದು.
ಹಾ, ಹೌದು, ಏನಿದ್ರು ಕೆಳಗಡೆ ಹರಕೆ ಹೊತ್ತಿದ್ದು, ಹಾ, ಬಲಿ ಕೊಡೋದು ಅದೆಲ್ಲ ಏನಿದ್ರು ಕೆಳಗಡೆ ಕೆಳಗಡೆ.
ಹ್ಮ್ ಕೆಳಗಡೆ ಮಾತ್ರ ಬಂಟ್ರಗಳಿಗೆ. ಹಾ ಕೆಳಗಡೆಗೆ. ಮುಂದೆಗಡೆ ವರಾಹಸ್ವಾಮಿ ಇದ್ದಾರೆ.
ಹಾ,
ತಿಂದ್ಬಿಟ್ಟು ಕೂಡ ವರಾಹಸ್ವಾಮಿ ಇರೋ ಹತ್ರ ಹೋಗ್ಬಾರ್ದು.
ಹೌದು
ಅದಕ್ಕೆ ತಿರುಪತಿ ಬೆಟ್ಟದಲ್ಲಿ ನಾನು ಮಾಂಸಾಹಾರ ನಿಷೇಧ. ಅಲ್ಲಿ ವರಾಹಸ್ವಾಮಿ ಎಲ್ಲಿರ್ತಾರೋ ಅಲ್ಲಿ ಮಾಂಸಾಹಾರ ನಿಷೇಧ.
ಹೌದು, ಎಲ್ಲಾ ಕಡೆ ಎಲ್ಲಾ ದೇವಸ್ಥಾನದಲ್ಲೂ ಮಾಂಸಾಹಾರಿ ನಿಷಿದ್ಧನೇ, ಎಲ್ಲಾ ಕಡೆನೂ ನಿಷಿದ್ಧವಾಗಿ ಇರುತ್ತೆ.
ಹೌದು, ತುಂಬಾ ಪವಿತ್ರ ಕ್ಷೇತ್ರ.
ಹಾ ಹಾ,
ಇನ್ನು ತುಂಬಾ ಕೆಲವು ರಹಸ್ಯಗಳಿದ್ದಾವೆ. ಆ ದೈವ ರಹಸ್ಯಗಳನ್ನ ನಾವು ಕೂಡ ಹೇಳೋ ಅಷ್ಟಿಲ್ಲ ಇಲ್ಲಿ.
ಓಕೆ, ಬನ್ನಿ ಹೋಗೋಣ ದೇವಸ್ಥಾನಕ್ಕೆ ಹೋಗೋಣ.
ಹಂಗೆ ಚಿಲುಮೆ ಇದೆ.
ಹಾ,
ನಾವು ನೀರು ಎಷ್ಟು ಹೊಡೆದ್ರು ಈಗ ನೀವು ನೋಡಿದ್ದೀರಿ ಬೇಸಿಗೆಯಲ್ಲಿ ಎಲ್ಲ ಬೋರ್ಗಳೆಲ್ಲ ಒಣಗೋಗಿದ್ದವು.
ಹೌದು, ಓಕೆ ಓಕೆ,
ಆದರೂ ಕಲ್ಯಾಣಿಲಿ ನೀರಿತ್ತು. ಅದು ನಾವು ನೀರು ಆಚೆ ಹೊಡೆದೋ ಅಂದ್ರೆ ಸ್ವಲ್ಪ ನೀರು ಹಸಿರು ಕಲರ್ ಬಂತು ಅಂದಾಗ ನೀರನ್ನ ಆಚೆ ಹೊಡೆದಾಗ ಉಕ್ತದೆ ಹಂಗೇನೆ ಇಷ್ಟತ್ರ ಬಂಡೆ ಮೇಲೆ.
ಹಾ ಹಾ, ಓಕೆ ಓಕೆ,
ಅಂದ್ರೆ ಜೀವಜಲ ಅದು.
ಜೀವಜಲ.
ಜೀವಜಲ ಇತ್ತು ಅಂದ್ರೆ ಅಲ್ಲಿ ಪರಮಾತ್ಮ ಇದ್ದಾರೆ ಅಂತಾನೆ ಅರ್ಥ, ನಮ್ಮ ಹಿರಿಕರ ಲೆಕ್ಕ.
ಹ್ಮ್ ಹ್ಮ್ ಬಟ್ ಈ ಆ ಕಾಲದಿಂದನೂ ದೇವಸ್ಥಾನ ಹೀಗೆ ಇದೆ. ಇದು ಇದು ಏನು ಸ್ವಲ್ಪ ಜೀರ್ಣೋದ್ಧಾರ ಆಗ್ಲಿ ಇನ್ನೊಂದಾಗ್ಲಿ ಡೆವಲಪ್ಮೆಂಟ್ ಆಗ್ಲಿ ಏನು ಕಾಣಿಸಿಲ್ಲ.
ಇಲ್ಲ, ನಮ್ಮ ಮೂರನೇ ತಲೆಮಾರು ನಮ್ಮ ತಾತವ್ರು ಇದ್ದಾಗ್ಲೂ ದೇವಸ್ಥಾನ ಇದು ಮಾಡೋದಂತೆ. ಒಂದು ನಾನೂರು ಐನೂರು ವರ್ಷ ಆಗಿದೆ ಅಷ್ಟೇನೆ.
ಹಾ, ಓಕೆ,
ಆ ಅದು ಮುಂಚೆ ಬೈಲಲ್ಲಿ ಇದ್ದಂಥ ಸ್ಥಾನ ಇದು.
ಹೌದಾ, ದೇವಸ್ಥಾನ ಇಲ್ಲ.
ಸುಮಾರು ನರಸಿಂಹ ದೇವಸ್ಥಾನಗಳು ಬೆಟ್ಟದ ಮೇಲೆ ಇರುವಂಥದ್ದು.
ಹ್ಮ್,
ಕೆಲವು ತಾವೆಲ್ಲ ಬೈಲಲ್ಲೇ ಇದಾವೆ ಹಿಂಗೆ ಬೆಟ್ಟದ ಮೇಲೆ.
ಓಕೆ,
ಈ ಚನ್ನಪಟ್ಟಣ ತಾವು ಒಂದು ಹಂಗೆ ಇದೆ ಬೈಲಲ್ಲಿ.
ಹಾ ಹಾ,
ಕೆಲವು ತಾವೆಲ್ಲ ಬೈಲಿದೆ. ನೋಡಿದವರು ಅಲ್ಲಿ ಹೋದಾಗ ಏನಾದ್ರು ಒಳ್ಳೇದಾಯ್ತು ಅಂದಾಗ ಏನೋ ಈ ತರ ಒಂದು ದೇವಸ್ಥಾನ ಮಾಡಿರ್ತಾರೆ.
ದೇವಸ್ಥಾನ ಮಾಡ್ತಾರೆ. ಓಕೆ ಓಕೆ ಓಕೆ,
ಇದು ಒಂದು ನಾನ್ನೂರಿಂದ ಐನೂರು ವರ್ಷ ಆಗಿದೆ.
ಈಗ ಇವತ್ತು ಇವತ್ತೇನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಅಲ್ಲಿ?
ಸರ್, ಆಗಲೇ ಹೋಮ ನಡೀತು.
ಓಕೆ.
ಈಗ ಸ್ವಾಮಿಗೆ ನೈವೇದ್ಯ, ಆಮೇಲೆ ಮಹಾಮಂಗಳಾರತಿ, ಅದಾದ್ಮೇಲೆ ಮಣೆವಾಗುತ್ತೆ.
ಹಾ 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 ಹೌದು.
ಮಣೆ ಅಂತ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ. ಅದಾದ್ಮೇಲೆ ಮೆರವಣಿಗೆ,
ಓಕೆ. ಹಾ
ಇಲ್ಲೇ ಪ್ರಾಂಗಣ ಮೆರವಣಿಗೆ ಮಾಡಿ ನಿಲ್ಲಿಸ್ಬಿಡ್ತೀವಿ.
ಹಾ Okay okay. So ಇವತ್ತು ಇಡೀ ದಿನ ಇಲ್ಲಿ ದೇವಸ್ಥಾನ ತೆಗ್ದಿರುತ್ತೆ ಇವತ್ತು
ಸಂಜೆ ಒಂದು ಮೂರು ಗಂಟೆ ತನಕನೂ ಇರುತ್ತೆ ಸರ್.
ಮೂರು ಗಂಟೆವರೆಗೂ ಇರುತ್ತೆ.
ಹ್ಮ್
ಮೊದಲು ಬೇರೆ ದಿನದಲ್ಲಿ ಒಂದು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಹೊರಟೋಗ್ತೀರಲ್ಲ, ನಿತ್ಯ ಪೂಜೆ ಇದೆ.
ಡೈಲಿ ನಿತ್ಯ ಪೂಜೆ ಇದೆ. ಹ್ಮ್
ಓಕೆ.
ಆಮೇಲೆ ಇಲ್ಲಿ ವಿಶೇಷ ಏನು ಅಂದ್ರೆ, ದೇವಸ್ಥಾನಕ್ಕೆ ಸ್ವಾಮಿ ಎದುರುಗಡೆ ಗಡ್ಗಂಬ ಇಲ್ಲ, ನೇರವಾಗಿ ಕ್ರಾಸ್ ಆಗಿದೆ.
ಹಾ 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 ಓಕೆ. ಅದೇನು ಅದಕ್ಕೆ ಅದೇನು ವಿಶೇಷ ಏಕದು?
ಇದನ್ನ ನೀವೆಲ್ಲೂ ನೋಡೋಕ್ಕಾಗಲ್ಲ, ಅದು ನಮಗೂ ಇನ್ನೂ ಅರ್ಥ ಆಗಿಲ್ಲ.
ಹಾ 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 ಓಕೆ.
ಕಲ್ಲು ಮೇಲೆಲ್ಲ ಶಾಸನಗಳಿರೋದ್ರಿಂದ ಅದು ನಮ್ಗೆ ಎಲ್ಲ ಅಳಿಸಿ ಹೋಗಿದೆ, ಅದು ಓದೋಕ್ಕಾಗಲ್ಲ. ಸ್ವಾಮಿಗೆ ನೇರ ಕಾಡಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ.
ಓ, ಅಲ್ಲಿ ಆ ಕಡೆ ಅದೇ.
ಹಾ, ಗರುಡಗಂಬ ಸ್ವಾಮಿಗೆ ನೇರವಾಗಿಲ್ಲ, ಸ್ವಾಮಿಗೆ ನೇರವಾಗಿ ಆಂಜನೇಯ ಇದ್ದಾರೆ.
ಹಾ ಓ ಹ್ಮ್. ಅದೇ ಗಿಡದ ಮುತ್ತೆತ್ತಿರಾಯ ಅಂತಾರಲ್ಲ, ಹೌದು.
ಗುಡದ ಗಿಡದ ಮುತ್ತರಾಯ ಅಂತ.
ಅದನ್ನು ಬಹಳ ಹಳೆ ದೇವಸ್ಥಾನನ?
ತುಂಬಾ ಅದು ಒಳ್ಳೆ ದೇವಸ್ಥಾನ. ಅಲ್ಲಿ ಸ್ವಾಮಿ ವಿಗ್ರಹ ಇಲ್ಲ, ಹದಿಮೂರು ಸಾಲಿಗ್ರಾಮಗಳಿದಾವೆ.
ಹಾ ಹಾ
ಮತ್ತೆ ಒಂದು ಚಪ್ಪಡಿ ಕಲ್ ಥರ ಬರುತ್ತಲ್ಲ, ಅದಕ್ಕೆ ನಾಮ ಇಟ್ಟು ಇದು ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಗ ಅದು ತುಂಬಾ ಪವರ್ ಆಗಿದೆ. ಒಂಚೂರು ಸೈಡ್ ನಿಂತ್ಕೊಳ್ಳಿ, ಹಂಗೆ ಎದ್ದು ಕೊಟ್ಕೊಳ್ಳೋಣ.
ಈಗ ಬಂದ್ರಮ್ಮ.
ಹಾ, ಆ ಹೂವು ಎಲ್ಲ ಸ್ವಲ್ಪ
ಸರ್, ಪಾದ ಬಂದು ಎಲ್ಲ ದೇವಸ್ಥಾನದಲ್ಲಿ ಇದ್ದಂಗಿಲ್ಲ,
ಸೈಡ್ ಸೈಡ್ ಮಾಡ್ರಿ, ಹೂವು ಎಲ್ಲ ಕೆಳಗಡೆ ಬಿದ್ದಿರೋದು.
ಯು ಶೇಪು ಅಂದ್ರೆ ಪುರಾತನ ಕಾಲದಲ್ಲಿ ಇದೇ ತರ ಇದ್ದಿದ್ದು. ಇಲ್ಲಿ ಯಾರೋ ತೊಂದರೆ ಇದೆ ಅಂತ ಬಂದಾಗ ಇವರು ಮಾತಾಡೋರು ನರಸಿಂಹ. ಹಾಗಾಗಿ ಅವ್ರು ಹೇಳಿರೋ ಪ್ರಕಾರ ಒಂದು ಒಂಬತ್ತು ವಾರ ಎಳ್ಬತ್ತಿ ಹೆಚ್ಚಿಸ್ತೀವಿ ಇಲ್ಲಿ. ವಿಷ್ಣು ದೇವಸ್ಥಾನದಲ್ಲಿ ಎಲ್ಲೂ ಎಳ್ಬತ್ತಿ ಹೆಚ್ಚಿಸಲ್ಲ, ಇಲ್ಲಿ ಮಾತ್ರ ಎಳ್ಬತ್ತಿ ಹೆಚ್ಚಿಸ್ತೀವಿ. ಒಮ್ಮ ಮೂರು ವಾರ ಕಳೀತಿದ್ದಂಗೆ ಅವ್ರಿಗೆ ಉತ್ತರಗಳು ಗೊತ್ತಾಗ್ತಾ ಹೋಗುತ್ತೆ.
ಯಾವ ತರ?
ಅಂದ್ರೆ ಎಲ್ಲ ಏನೇನು ತೊಂದರೆಗಳಿದೆ ಎಲ್ಲ ನಿವಾರಣೆ ಆಗೋ ಥರ ಮೂರನೇ ವಾರದಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೇನೆ.
ಹ್ಮ್.
ಇಲ್ಲಿ ಎಳ್ಬತ್ತಿ ಹೆಚ್ಚೋದು ವಿಶೇಷ.
ಎಷ್ಟು ಜನ ಬರ್ತಾರೆ ಇಲ್ಲಿ?
ತುಂಬಾ ಜನ ಬರ್ತಾರೆ ಸರ್. ಈಗ ನಮ್ಮ ಸುಬ್ಬಣ್ಣವರ ಯಾರನ್ನ ಕರ್ಕೊಂಬಂದಿದ್ರು, ತುಂಬಾ ಕ್ರಿಟಿಕಲ್ ಇರುವಂಥವ್ರೆಲ್ಲ ಬಂದಿದ್ರು ಅವರು, ಎಲ್ಲ ಒಳ್ಳೇದಾಯ್ತು ಅವ್ರಿಗೂ. ಆ ತುಂಬಾ ಜನ ಬರ್ತಾ ಇರ್ತಾರೆ ಪ್ರತಿ ವಾರ. ಮಂಗಳವಾರ ವಿಶೇಷವಾದ ವಾರ, ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ ಪ್ರತಿ ಮಂಗಳವಾರ. ಇನ್ನು ನಿತ್ಯ ಪೂಜೆ ಮಾಮೂಲಿ ಇರುತ್ತೆ.
एवं गुणाविशेषेण शिष्टायामस्यां सुपरितो श्रीभगवदाज्ञया भगवत्कैङ्कर्यरूपं श्रीमन्नारायण प्रीधाञ्छ कर्म करिष्ये।
ಕೈ ಒರೆಸ್ಕೊಳ್ಳೋಕೆ. ಓಂ ಮಹಾದೇವಾಯ ನಮಃ, ಓಂ ಸಂತಾಯ ನಮಃ, ಓಂ ಉಗ್ರಲೋಚನಾಯ ನಮಃ, ಓಂ ರೂಪಾಯ ನಮಃ, ಓಂ ಓಂ ಆನಂದಾಯ ನಮಃ, ಓಂ ಪರಂತಪಾಯ ನಮಃ, ಓಂ ಸರ್ವಮಂತ್ರೈಕ್ಯರೂಪಾಯ ನಮಃ.
ಕಳ್ಸ್ಬಿಡಿ ಒಳಕ್ಕೆ ಕಳ್ಸೋರ್ ಹಾಕ್ಬಿಡು.
ಪುಷ್ಪ ಹಾಕಿ.
ಅವಾಗ.
ಇವರು ವೆಂಕಟಮಲ್ಲಯ್ಯ ಅಂತ. ನೀವು ನಮ್ಮ ಶಿಷ್ಯ ಕೃಷ್ಣನ್ ನೋಡೇ ಇರ್ತೀರ ನೀವು ನನ್ನ ವಿಡಿಯೋಗಳಲ್ಲಿ.
ಅವ್ರ ಮಾವ.
ಅವ್ರ ಮಾವ.
ಸುಮಾರು ನಮ್ಗೆ
ಇವರು ಬೆಂಗಳೂರಿನಲ್ಲಿ ಮಡಿವಾಳದಲ್ಲಿ ಇರ್ತಾರೆ.
ಸುಮಾರು ಎಪ್ಪತ್ತೈದು ವರ್ಷ ಆಯಿತು.
ಹಾಂ ಹಾಂ ಈಗ ಇಲ್ಲಿ ಬಂದಿದ್ದಾರೆ ಇವತ್ತು ವಿಶೇಷ ದಿನ ಅಂದ್ಬಿಟ್ಟು.
ಸಾಮಾನ್ಯ ಬರ್ತಾ ಇರ್ತೀವಿ.
ನಿಮಗೆ ಈ ದೇವಸ್ಥಾನದ ಬಗ್ಗೆ ಏನನ್ಸುತ್ತೆ ವೆಂಕಟಮಲ್ಲಯ್ಯ ಅವರೇ? ನಮ್ಮ ಚಾನಲ್ಗೆ ಹೇಳಿ ನೀವು ಸ್ವಲ್ಪ.
ನೋಡಿ, ಏನೇ ಅಂದರೆ ಇದು ನಮ್ಮ ತಾತ ತಾತನ ಕಾಲ ಸ್ವಾಮಿ ಆ ಥರ. ಆ ಯಾಕೆ ನಮ್ಮ ತಾತ ನಮ್ಮ ತಾತಿರು ಈ ಊರು ಬಾಗಿಲು ಅಂತ ಇದೆ, ಈಗ ಹೊಡೆದಾಕ್ಬಿಟ್ಟಿದ್ದೇನೆ ಬಂದಿದ್ದ ಬಾಗಿಲು ಕಲ್ಗಂಬ ಇದೆ.
ಹಾಂ ಹಾಂ
ಅಲ್ಲಿ ಐನೂರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನಿಜವಾಗಿ ಕರಡಿನೂ ಒಂದು ವಾಹನ ಬತ್ತಿತ್ತಂತೆ, ಯಾರು ನಾಯಿ ಅಂತಾರೆ, ದೊಡ್ಡ ನಾಯಿ ಬಂದು ಐನೂರು ಕರ್ಕೊಂಡೋಗಿ ಇಲ್ಲಿ ಪೂಜೆ ಮಾಡಿಸಿ, ಅಲ್ಲಿ ಅದೇ ಮುತ್ರಾಯಿ ಅಂತಾರಲ್ಲ, ಅಲ್ಲಿ ಪೂಜೆ ಮಾಡ್ತಾರಂತೆ.
ಹಾಂ ದೊಡ್ಡ ನಾಯಿ ಹಾಂ ಹಾಂ ದೊಡ್ಡ ನಾಯಿ ಅಂತಂದ್ರೆ ಈ ಚಿರತೆಗೆ, ಚಿರತೆಗೆ ಸಂಬಂಧಪಟ್ಟಿದ್ದು.
ಕೊಳಗೆ ಆ ಚಿತ್ರಕ್ಕೆ ಸಂಬಂಧಪಟ್ಟ ನಾಯಿ ದ್ವಾರ ಬಾಗಿಲು ನಿಂತ್ಕೊಂಡಾರಂತೆ.
ಹಾಂ
ನಮ್ಮ ಇವ್ರ ತಾತ ಅಲ್ಲ, ಇವ್ರ ತಾತ, ಇವ್ರ ತಾತಿರು ಸಣ್ಣ ಶನಿವಾರ, ಬಾರಿ ದಿನ ಇಲ್ಲ, ಶನಿವಾರ ಮಾತ್ರ ಅಲ್ಲಿ ಬಂದು ನಿಂತ್ಕೊಂಡಂತೆ.
ಹಾಂ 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 ಹಾಂ
ಈ ಐನೂರುಗಳು ಬಂದು ಒಂದು ಬಿದಿರು ಬಿದಿರದ್ದು ಬಿದಿರು ಬುಟ್ಟಿ ಒಳಗೆ ಒಂದೇ ಚೊಂಬು ನೀರು, ಚಿಕ್ಕ ಚೊಂಬಲ್ಲಿ ನೀರು ತಗೊಂಡು ಕಾಶಿಗಣಗಳು ಹೂವ ಏನಿಲ್ಲ, ಕಾಶಿಗಣಗಳು ಹೂವ ಮಾಮೂಲು ಪೂಜೆಗಳು ತಗೊಂಡೋಗಿ ಇಲ್ಲಿ ಪೂಜೆ ಮಾಡಿಸಿ ಇಲ್ಲಿ ಹೋಗಿ ಅಲ್ಲೋಗಿ ಪೂಜೆ ಮಾಡಿಕೊಂಡು ಆ ಹುಲಿ ವಾಹನದೊಳಗೇನೆ ಆ ಹುಲಿ ಜೊತೆಲೇ ಹೋಗೋರಂತವ್ರು.
ಹಾಂ ಹಾಂ ಬುತ್ತಿ ಬುಟ್ಟಿ ಹಾಂ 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 ಹೌದಾ?
ಆ ಥರ
ಒಂದು ಸತ್ಯ, ಹಾ ಹಾ
ಸತ್ಯವಾದ ಕತೆ ನಮ್ಮ ತಾತಿರು ಹೇಳಿರೋದು. ನಮ್ಮ ತಾತ ಅಂದ್ರೆ ವೆಂಕಟಮಲ್ಲೇಗೌಡ ಅಂದ್ರೆ ಭಾರಿ ಫೇಮಸ್ಸು, ಊರ್ ಊರಿಗೆ ಫೇಮಸ್ಸು.
ಹಾ ಅವರು ನಿಮ್ಗೆ ಹೇಳಿರೋದು.
ಅವ್ರು ಹೇಳಿರೋದು ನಮ್ಗೆ ಹೇಳ್ತಾ ಇದ್ರು, ಇವ್ರ ತಂದೆನೂ ಹೇಳ್ತಾ ಇದ್ರು ನಮ್ಗೆ ಈ ತರ ಅಂತ ಪವಿತ್ರ ಸ್ಥಳ.
ಹಾ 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 ಹಾ
ಆಚೆ ನಮ್ಮ ಸಾವನದುರ್ಗ ಅಂತಾರಲ್ಲ, ಇದು ಅದು ಸೇಮೆ.
ಹೌದು, ಸೇಮ್.
ನಂದು ಅಲ್ಲಿ ಸಿಂಹವಾಹನ ಇದೆ ನಮ್ದು.
ಹೌದು. ಹಾ ಹಾ
ನಮ್ಮ ತಾತ ಸಿಂಹ ಅಂದ್ರೆ ಸಿಂಹದ ಮೇಲೆ ಮರದಲ್ಲಿ ಮಾಡಿ ಮೆರವಣಿಗೆ ಮಾಡೋರಂತೆ.
ಹೌದು
ಸಾವನ್ ಇವತ್ತು ಜಾತ್ರೆ ಇದೆ, ಇವತ್ತೇ ನರಸಿಂಹ ಜಯಂತಿಯಲ್ಲಿ ಇವತ್ತು ನಮ್ಮ ಪೂಜೆ ಇದೆ.
ಹೌದು, ಅಲ್ಲೂ.
ಇವತ್ತು ತೇರ್ ಬಂದು ಗುರುವಾರ ನಮ್ದು.
ಹಾ ಹೌದು. ಹಾ
ನಾನು ಬೆಳ್ಳಿ ಸಿಂಹವಾಹನ ಮಾಡಿಸ್ಕೊಟ್ಟಿದ್ದೆ, ಏನೋ ನಡೀತಾ ಇತ್ತು, ಆ ಸ್ವಾಮಿ ಕೃಪೆಯಿಂದ ಮಾಡ್ಸಿದ್ವಿ.
ಹೌದು. ಹಾ ಹೌದು ಹೌದು.
ಇವತ್ತು ಅಲ್ಲಿ ಹೋಗ್ಬೇಕು, ನಮ್ಮ ಮೂರು ಗಂಟೆಗೆ ಪೂಜೆ ಇದೆ.
ಹಾ ಹಾ
ಆ ಥರ ಪ್ರಸಿದ್ಧವಾದ ದೇವಸ್ಥಾನ. ನೀನು ನಂಬ್ತಿರೋ ಬಿಡ್ತಿರೋ, ರಾಜಕೀಯವಾಗಿ ಹೇಳೋದಲ್ಲ.
ಹಾ ಹಾ
ನಾನು ಇದ್ದೆ ರಾಮಕೃಷ್ಣ ಬಂದಾಗ ಲಾಸ್ಟ್ ಟೈಮು, ಬಾಲಕೃಷ್ಣ ಬಂದಾಗ ಅವ್ರ ಹೆಂಡತಿ ಅಂದ ಬಂದು ಇಲ್ಲಿ ಹೂವು ಕೇಳಿದ್ರು, ಹೂವು ಹಾಕ್ಬಿಟ್ರು, ಬಲಗಡೆ ಹೂವು ಕೊಟ್ಟ.
ಯಾರು ಬಂದಾಗ? ಬಾಲಕೃಷ್ಣ ಅವ್ರು ಬಂದಾಗ. ಹೌದು, ಪ್ರಸಾದ ಕೇಳೋದು.
ನಾನು ಪ್ರಸಾದ ಕೇಳಿದ್ರು, ನಿಮ್ ನಿಮ್ತ್ರ ಹೂವು ಎಲ್ಲ ಫುಲ್ ಬೀಳುತ್ತೆ ಬಲಗಡೆ.
ಹಾ
ಅವತ್ತೇ ಹೇಳ್ ಕಳಿಸ್ತೇನೆ ನಾನು, ನೀ ಏನು ಮಾತಾಡಂಗಿಲ್ಲ ಬಗ್ಗೆ ಸುಮ್ ಗೆಲ್ತೀರಾ ಅಂತ.
ಹಾ ಅದೇ ಮಾಗಡಿ ಕ್ಷೇತ್ರದ M L A M L A
ಮಗ ಇದು ನಿಜವಾದ ಕತೆ. ಬಾಲಕೃಷ್ಣ ಒಂದ್ಸರಿ ಯಾರು ವಿಚಾರಿಸಿ, ನಾವು ಅವ್ರ ಜೊತೆಲೆ ಬಂದಿದ್ದು, ಹೆಂಡತಿ ಗಂಡ ಬಂದು ಸ್ವಾಮಿ ನೀವು ಮಾಡೋದು ಮಾಡಿ, ನೀವು ಹಂಡ್ರೆಡ್ ಕೇಳೋದು.
ಹೌದು. ಹೌದು. ಹಾ ಹಾ
ಆ ಥರ ಸತ್ಯವಾದ ಜಾಗ. ಹೂ ಪ್ರಸಾದ ಆಗ್ತದೆ ಇಲ್ಲಿ.
ಹೌದು
ಯಾವ್ದೇ ನೀನು ಒಳ್ಳೆ ರೀತಿ ಬಂದು ಹೂವು ಕೇಳಿದ್ರೆ ನೀವು ಒಳ್ಳೇದು ಕೆಟ್ಟಿದ್ದು ಬಲಗಡೆ ಎಡಗಡೆ ಮಾಡ್ತಾನೆ ಸ್ವಾಮಿ.
ಹೌದು ಹೌದು.
ನಮ್ಗೆ ಯಾರೇ ಆಗ್ಲಿ ನೀವೇ ಆಗ್ಲಿ, ನಮ್ಮ ನಂಬಿಕೆನೇ ದೇವರು.
ಶಿವ ಈ ದೇವರು ನಂಬಿದ್ದು ಅನ್ಕೊಂಡಿದ್ದ ಕೆಲಸಗಳಾಗಿದೆ.
ಎಲ್ಲ ಹಂಡ್ರೆಡ್ ಪರ್ಸೆಂಟು. ನಾವು ನಾನು ಬೆಂಗಳೂರಿಗೆ ಹೋದಾಗ ಊಟ ಇಲ್ಲ, ಅದಕ್ಕೆ ಬಟ್ಟೆ ಇಲ್ಲ, ಬರೀ ಇನ್ನೂರು ರೂಪಾಯಿ ಕೆಲಸ ಸಾಕ್ಸ ಕೊಡಿಸು ಸ್ವಾಮಿ, ನೀನು ಬಟ್ಟೆ ಕೊಡಿಸ್ತೀನಿ ಅಂತ ಹೇಳಿದೆ.
ಹಾ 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 ಹಾ
ಬರೀ ಇನ್ನೂರು ರೂಪಾಯಿ ಕೆಲಸ ಎಲ್ಲ ಜಾಸ್ತಿ ಸಿಕ್ತು, ಬರೀ ಇನ್ನೂರು ರೂಪಾಯಿ ಬಟ್ಟೆ ತಂದು ಕೊಟ್ಟೆ ನಾನು ಅವನಿಗೆ.
ಹಾ
ಈಗೂ ಮೆರವಣಿಗೆ ದೇವರಿದೆ.
ಹಾ
ಇವತ್ತು ದೇವ್ರು ಏನೋ ಹತ್ತು ಜನಕ್ಕೆ ಹಾಕುವ ಪರಿಸ್ಥಿತಿ ಕೊಟ್ಟಿದ್ದಾನೆ.
ಹಾ ಈ ದೇವಸ್ಥಾನದ ಬಗ್ಗೆ ನಿಮಗ ನಿಮ್ಮ ಅನುಭವ ಹೇಳಿ ಗೋಪಾಲ್ ಅವರೇ.
ಸರ್, ದೇವಸ್ಥಾನ ಬಗ್ಗೆ ತುಂಬಾ ಹಳೆ ದೇವಸ್ಥಾನ ಇದು.
ಹಾ
ಹಳೆ ಮುತ್ತಾತನ ಕಾಲದಿಂದಾನು ದೇವಸ್ಥಾನ ಚೆನ್ನಾಗಿ ನಡೀತಾ ಇದೆ. ಪೂಜೆ ಡೈಲಿ ಪೂಜೆ ಮಾಡ್ತಾರೆ. ವಾರಕ್ಕೊಂದ್ಸರಿ ಮಂಗಳವಾರ ವಿಶೇಷವಾಗಿ ಮಾಡ್ತಾರೆ.
ನೀವೇನಾದ್ರು ನೆನೆಸ್ಕೊಂಡಿದ್ದ ಕಾರ್ಯಗಳು ಈ ದೇವಸ್ಥಾನಕ್ಕೆ ನಿಮ್ಮ?
ಸರ್, ಕರೆಗಳು ಆಯ್ತು ಸರ್.
ಹೌದಾ?
ಹಾಂ, ನಾನು ಬಂದು ಕೂಡ ನಾನು ಒಂಬತ್ತು ವಾರ ಎಳ್ಬತ್ತಿ ಹಚ್ಚಿದ್ದೆ.
ಹಾ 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 ಎಳ್ಬತ್ತಿ ಹಚ್ಚಿದ್ದೀರಾ. ಹಾ, ಇವ್ರ ಹೆಸರು ಶಿವು ಗೌಡ. ಇವರು ರಾಮನಗರದವರು. ಇವರು ನನಗೆ ಪರಿಚಯ ಆಗಿ ನಾಲ್ಕು ವರ್ಷ ಆಯಿತು. ಈ ಜಮೀನು ತೊಗೊಂಡಾಗಿಂದ, ನನ್ನ ಲ್ಯಾಂಡ್ ತೊಗೊಂಡಾಗಿಂದನು ಇವರು ರೆಗ್ಯುಲರ್ ಆಗಿ ಒಂದು ಪ್ರತಿ ಮಂಗಳವಾರನೂ ಇಲ್ಲಿ ನಾನು ಪಕ್ಕದಲ್ಲಿದ್ದರೂ ಕೆಲವು ಸತಿ ಬರೋಕ್ಕಾಗಲ್ಲ. ಇವರಂತೂ ಈ ನರಸಿಂಹ ನರಸಿಂಹದೇವ್ರನ್ನ ತುಂಬಾ ನೆಂಚ್ಕೊಂಡಿದ್ದಾರೆ. ಸೊ ಅವರ ಅನುಭವ ಅವ್ರ ಮಾತುಗಳೆಲ್ಲ ಕೇಳಬೇಕು. ಮತ್ತೆ ಇವರು ಸಾಮಾಜಿಕ ಕಾರ್ಯಕರ್ತ ಕೂಡ ಹೌದು. ಹಲವಾರು ಸಮಾಜಮುಖಿ ಕಾರ್ಯಕ್ರಮ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಮತ್ತು ramanagara ಜಿಲ್ಲೆಯ ರಕ್ಷಣಾ ವೇದಿಕೆಯ ಕಾರ್ಯದರ್ಶಿ ಕೂಡ ಹೌದು. ಮತ್ತೆ ಸ್ಥಳೀಯ ಜೆ ಡಿ ಎಸ್ ಮುಖಂಡರು ಕೂಡ ಹೌದು. ಮಾತಾಡಿ ಶಿವ, ನಿಮ್ಗೆ ಅನ್ನ ನಿಮ್ಮ ಅನಿಸಿಕೆಗಳೇನು ಹೇಳಿ.
ನಾವು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಸುಮಾರು ಹದಿಮೂರು ವರ್ಷಗಳಿಂದ ಬರ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನದ ವಿಶಿಷ್ಟತೆಗಳು ಬಹಳ ಕೂಡ ಅನುಕೂಲಕರವಾದಂತಹ ವಾತಾವರಣ ಕೂಡ ಕಂಡು ಬರ್ತಾ ಇದೆ.
ಸನ್ನಿಧಿಗೆ ಬಂದಂಥ ಸಂದರ್ಭಗಳಲ್ಲಿ ನಾವು ಇಟ್ಟಂಥ ಹರಕೆಗಳು ಕೂಡ ನೆರವೇ ನೆರವೇರ್ತಿದೆ. ರಾಜಕೀಯ ಭವಿಷ್ಯ ಆಗ್ಬೋದು, ನನ್ನ ಜೀವನದ ಉದ್ದೇಶ ಆಗ್ಬೋದು, ಎಲ್ಲವೂ ಕೂಡ ನಾವು ಅಂದುಕೊಂಡಂತೆ ಸಾಗ್ತಾ ಇದೆ. ಹಾಗಾಗಿ ನನ್ನ ಆರಾಧ್ಯ ದೇವ ಅಂತ ಹೇಳಿ ಭಾವಿಸಿ ನಾನು ಈ ದೇವಸ್ಥಾನಕ್ಕೆ ಹದಿಮೂರು ವರ್ಷಗಳಿಂದ ಬರ್ತಾ ಇದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಬರುವಂಥದ್ದು ಮತ್ತೆ ನಮ್ಮ ಕಷ್ಟಗಳಿಗೆ ಎಳ್ಬತ್ತಿ ಹಚ್ಚುವಂಥದ್ದು ದೇವಸ್ಥಾನದ ಮೂಲ ಉದ್ದೇಶ. ಹರಕೆಯನ್ನು ಕಟ್ಟುವಂಥದ್ದು, ಹರಕೆಯನ್ನು ತೀರಿಸುವಂಥದ್ದು ಇಲ್ಲಿ ಪ್ರಮುಖವಾಗಿ ಎದ್ದು ಕಾಣುತ್ತೆ. ಇಲ್ಲಿ ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಈ ದೇವಸ್ಥಾನಕ್ಕೂ ಮತ್ತು ಇಲ್ಲಿ ಸಾವಂದುರ್ಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಮತ್ತು ಈ ಭಾಗದ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೂ ಮಧ್ಯಭಾಗದಲ್ಲಿರೋದ್ರಿಂದ ಇದು ಹಿಂದಿನ ಪುರಾತನ ದೇವಸ್ಥಾನ ಅಂತೇಳಿ ಹೇಳ್ಬೋದು. ದೇವಸ್ಥಾನದಲ್ಲಿ ಅಂದ್ಕೊಂಡಂಥದ್ದೆಲ್ಲ ಆಗ್ತಾ ಇದೆ. ಹಾಗಾಗಿ ಅಭಿವೃದ್ಧಿ ಹತ್ತಂತ ದೇವಸ್ಥಾನ ಹೋಗ್ತಾ ಇದೆ.